ಮಿಡಿವ ನಿನ್ನ ಹೃದಯದಲ್ಲಿ ಕೂಡಲೇ ನಾ ಹಾಜರೇ.
ಅಯ್ಯಯ್ಯೋ, ನಮ್ಮಮ್ಮ ಫಂಕ್ಷನ್ ಹೋದಾಗೆಲ್ಲ ಏನು ಮಾಡಿಡ್ದೆ ಹೋಗ್ಬಿಡ್ತಾಳಪ್ಪ. ಛೇ, ಹೋಟೆಲ್ ಹೋಗ್ತೀನಿ ಅಂದ್ರೆ ಜೇಬಲ್ ದುಡ್ಡಿಲ್ಲ. ವಿಡಿಯೋ ನೋಡ್ಕೊಂಡು ಏನಾದ್ರು ನಾವೇ ಮಾಡ್ಕೊಂಡ್ಬಿಡೋಣ. ಎಸ್,
பால் பாயசம் செய்ய போகிறேன் என்னோட பர்த்டேக்கு.
ನಮ್ಮ ಏನೋ ಪಾಯಸ ಅಂತವಳಲ್ಲ, ಯಾವ್ದಾದ್ರೇನು ನೋಡ್ಕೊಳ್ಳೋದು ಮಾಡ್ಕೊಳ್ಳೋದು ಅಷ್ಟೇ.
ನಿನ್ನ ಲಜ್ಜೆ ಒಂದು ಸಂಗೀತದಂತೆ, ನಿನ್ನ ಹೆಜ್ಜೆ ನನ್ನ ತಾಳ.
ನಮ್ಮ ಯಾವ್ದಾದ್ಮೇಲೆ ಯಾವ್ದು ಅಂತಾನೆ ತೋರಿಸ್ತಾ ಇಲ್ಲ.
ಸಾಹಿತ್ಯದಂತೆ ಅದೇ ನನ್ನ ಅಂತರಾಳ. ನಿನ್ನ
ಇವತ್ತಾನೆ ಆಗೋಗಿರೋ ಪಾಯಸ ತೋರ್ಸಿದ್ಲು, ಮತ್ತೆ ಏನೇನೋ ಆಗ್ತಾವಳಲ್ಲ.
ಚಂದ ನಿನ್ನ ಸ್ಪರ್ಶ ಚಂದ, ನಿನ್ನ ನಗೆ ನನ್ನ ಬಲವೇ.
ಆ, ಆಗೋಯ್ತಾ? ಥೂ. ಅಲ್ಲ ಗುರು, ಮುಂಚೆ ಏನಾದ್ರು ಅಡ್ಗೆ ಅಂದ್ರೆ ಕ್ಯಾಮ್ರಾ ಬಾಣ್ಲಿಗಿಟ್ಟು ಏನಾದ್ಮೇಲೆ ಏನ್ ಹಾಕ್ಬೇಕು ಅಂತ ತೋರ್ಸೋರು. ಇವಾಗ ಅದನ್ ಬಿಟ್ಟು ಇನ್ನೆಲ್ಲ ತೋರಿಸ್ತವ್ರೆ. ಸರಿ, ಈ ಪಾಯಸ ನಮ್ ಕೈಲಾಗಲ್ಲ, ಅಟ್ಲೀಸ್ಟ್ ಮ್ಯಾಗಿ ಮಾಡ್ಕೊಳ್ಳೋಣ, ಏನಂತೀರ? ಹಾ, ನೂಡಲ್ಸ್.
ನಿನ್ನ ಮೌನ ನೋಡಿತಾನೆ ಗಾಳಿ ಹಾಡ ಹಾಡಿತು,
ಓ, ಫಸ್ಟ್ ಎಗ್ ಹಾಕ್ಬೇಕಾ? Wow, nice.
ನಿನ್ನ ಮಾತು ಕೇಳಿದೊಡನೆ.
ಆಮೇಲೆ ಮ್ಯಾಗಿ ಪ್ಯಾಕೆಟ್ ತಗೋಬೇಕಾ? ಫಸ್ಟ್ ಮ್ಯಾಗಿ ತಗೋಬೇಕು. ಓಕೆ, ಸ್ಟವ್ ಹಚ್ಬೇಕು, ಬಾಣ್ಲಿ ಇಡ್ಬೇಕು, ನೀರ್ ಹಾಕ್ಬೇಕು, ಇನ್ನೊಂದ್ ಸಿಪ್ಪೆ ಎಣ್ಣೆ ಹೊಡಿಬೇಕು. ಓ, ಹಂಗಲ್ಲ ಆಡಿಸ್ಬೇಕಾ? ಕಟ್ ಕಟ್ ಮಾಡಿ ಮಸಾಲ ಹಾಕೋಬೇಕು, ಸೋಯಾ ಸಾಸ್. ಓ, ಹಂಗ್ ಮಿಕ್ಸ್ ಮಾಡ್ಬೇಕಾ? ಆಮೇಲೆ ಟೇಸ್ಟ್ ಮಾಡ್ಬೇಕು. ಓಕೆ, ಓ, ಇವಾಗ ಪೆಗ್ ಹಾಕ್ಬೇಕಾ? ಓಕೆ, ಸೂಪರ್ ಗೈಸ್. ಈ ತರ ನೂಡಲ್ಸ್ ನೀವು ಮಾಡ್ಕೋಬೇಕಂದ್ರೆ ಖಂಡಿತವಾಗಿ ನಿಮ್ಗೆ ಕುಡಿಯಕ್ ಬರ್ಬೇಕು, ಇಲ್ಲಾಂದ್ರೆ ಈ ತರ ನೂಡಲ್ಸ್ ಮಾಡ್ಕೊಳಕ್ ಆಗಲ್ಲ. Okay, bye bye.